ವಿಜಯನಗರದಲ್ಲಿ ಇ-ಸ್ವತ್ತು ಅಭಿಯಾನ ಭರ್ಜರಿ ಸಕ್ಸಸ್ ಕಂಡಿದೆ. ಈ ಸ್ವತ್ತುಗಾಗಿ ಹರಸಾಹಸ ಪಡ್ತಿದ್ದ ಹೊಸಪೇಟೆ ಜನರು ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ. ನೋಡಿ, ಈ ಸ್ವತ್ತು ಖಾತೆ ಯಾವುದೋ ಒಂದು ಆಸ್ತಿ ಪತ್ರ ಬೇಕಾಗಿರುತ್ತೆ ನಮಗೆ, ಮನೆ ಆಸ್ತಿ ಪತ್ರನೋ ಅಥವಾ ಜಮೀನಿನ ವಿಚಾರಕ್ಕೋ ಏನಾಗ್ತಿರುತ್ತೆ ಅಂತ ಹೇಳಿದ್ರೆ, ನಾವು ಪ್ರತಿ ಬಾರಿ ಕೂಡ ಅಲೆದು ಅಲೆದು ಸಾಕಾಗಿರುತ್ತೆ ಜನರಿಗೆ, ರೈತರಿಗೆ. ಈ ಸ್ವತ್ತು ಖಾತೆ ಅಂದರೆ ಈಗ ಮನೆ ಬಾಗಿಲಿಗೆ ಈ ಸ್ವತ್ತು ತಲುಪಿಸಿದ್ದಾರೆ ಜಿಲ್ಲೆಯ ಅಧಿಕಾರಿಗಳು. DCMS Diwakar ಕಾರ್ಯದಕ್ಷತೆಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. PDO ಹನುಮಂತಪ್ಪರಿಂದ ವೃದ್ಧೆ ಮನೆ ಬಾಗಿಲಿಗೆ ಈಗ ಈ ಸ್ವತ್ತು ಬಂದಿದೆ. ಲಂಚ ಮುಕ್ತ ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿಗೆ vijayanagar ಈಗ ಮುಂದಾಗ್ತಾ ಇದೆ. ಸಾರ್ವಜನಿಕರು DCಗೆ ವಾಟ್ಸಪ್ ಮಾಡಿದರೆ ಸಾಕು, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ನೀವು ಗ್ರಾಮ ಪಂಚಾಯಿತಿಗೆ ಅಲೆದು ಅಲೆದು ಸಾಕಾಗಬೇಕಾಗಿಲ್ಲ. ಒಂದು ವಾರ, 15 ದಿನ, ಒಂದು ತಿಂಗಳು ಬೇಕಾಗುತ್ತೆ ಈ ಸ್ವತ್ತು ಬೇಕಾ ಅಂತ ಹೇಳಿದ್ರೆ. ಈಗ ನಮ್ಮ ಮನೆದು ಈ ಸ್ವತ್ತು ಮಾಡಿಸ್ಬೇಕು ಅಥವಾ ನಮ್ಮ ಜಮೀನ್ದೇನೋ ಒಂದು ಮಾಡಿಸ್ಬೇಕು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಬಹಳ ಅನುಕೂಲ. ಮನೆಯ ಬಾಗಿಲಿಗೆ ಅದನ್ನು ತಲುಪಿಸುವಂತಹ ವ್ಯವಸ್ಥೆ ಆಗ್ತಾ ಇದೆ. ನಾವು ಹೋಗಿ ನಮೂನೆ 9, ನಮೂನೆ 6 ಅರ್ಜಿಯನ್ನು ಬರೆಯೋ ಹಾಗಿಲ್ಲ, ಏನಿಲ್ಲ, ಆನ್ಲೈನಲ್ಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ ಇದು ಉತ್ತಮವಾದಂಥ ಒಂದು ಬೆಳವಣಿಗೆ. ಎಲ್ಲ ಕಡೆಗಳಲ್ಲೂ ಕೂಡ ಇದು ಮಾದರಿ ಆಗಬೇಕು. ಯಾಕಂದರೆ ಕೇವಲ ಒಂದು ಜಿಲ್ಲೆಗೆ ಮಾತ್ರ ಸೀಮಿತ ಆಗಬಾರ್ದು.
8 ಪುರಸಭೆ, ನಗರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳಲ್ಲಿ ಮನೆ ಬಾಗಿಲಿಗೆ ಈ ಸ್ವತ್ತು ಅಂದರೆ ಫಾರಂ 3 ಅನ್ನೋ ಅಭಿಯಾನ ಶುರುವಾಗಿದೆ. ಇದಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿರುವ ಹಿನ್ನೆಲೆಯಲ್ಲಿ ನಾವು ಇನ್ನೊಂದು ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದೀವಿ. ಯಾರದು ಕ್ರಮಬದ್ಧವಾದ ದಾಖಲೆ ಇದೆ KMF register ಪ್ರಕಾರ, ಅವರು ಈಗಾಗಲೇ ಎಲ್ಲ ಅವರ ಟ್ಯಾಕ್ಸನ್ನು ಪೇ ಮಾಡಿದರೆ, ಕರವನ್ನು ಸಂಪೂರ್ಣವಾಗಿ ಪಾವತಿ ಮಾಡಿದಲ್ಲಿ ನಾವು ಅದನ್ನು ಅವ್ರ ಮನೆ ಬಾಗಿಲಿಗೆ ಪೋಸ್ಟ್ ಮುಖಾಂತರ ಅರ್ಜಿ ಇಲ್ಲದೇ ಇದ್ರೂ ಕೂಡ ಯಾಕೆ ಕಳಿಸ್ಬಾರ್ದು ಅನ್ನೋದೊಂದು ಚರ್ಚೆ ಮಾಡಿದ್ದೀವಿ. ಇದನ್ನು ಒಂದು ವೀಕಲ್ಲಿ, ಒಂದು ವಾರದಲ್ಲಿ ನಾವು ಪರಿಶೀಲನೆ ಮಾಡಿ ನಿಯಮಾನುಸಾರ ಕ್ರಮ ತಗೊಳ್ಳಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಮುಂದುವರೆದು ಈಗಾಗಲೇ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಸ್ವತ್ತು ಕೊಡ್ತಾ ಇಲ್ಲ ಅಂತೇಳಿ ಅನೇಕ ನಮಗೆ ದೂರುಗಳು ಬಂದಿದ್ದು. ಈಗಾಗಲೇ ಎಲ್ಲ ಪಂಚಾಯಿತಿಗಳಲ್ಲಿ ಮನೆ ಬಾಗಿಲಿಗೆ ಈ ಸ್ವತ್ತು ಅಭಿಯಾನ ಆರಂಭವಾಗಿದೆ. ನಿನ್ನೆ ಮೊನ್ನೆ ಅನೇಕ ಪಂಚಾಯಿತಿಗಳಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ಒಟ್ಟು ಸಾರ್ವಜನಿಕರಿಗೆ ಆ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ 50% ಕ್ರಮಬದ್ಧವಾದ ದಾಖಲೆಗಳು ಇದೆ ಅಂತ ತಿಳಿದು ಬಂದಿದೆ. ಅಷ್ಟು ಕ್ರಮಬದ್ಧವಾದ ದಾಖಲೆಗಳಿಗೆ ನಾವು ಮನೆ ಬಾಗಿಲಿಗೆ ಈ ಸ್ವತ್ತು ಕೊಟ್ಟಲ್ಲಿ ಸಾರ್ವಜನಿಕರಿಗೆ.